ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ಅನ್ನೋ ಸಾಂಗ್ ನೀವು ಯೂಟ್ಯೂಬ್ನಲ್ಲಿ ಈಗಲೂ ಕೂಡ ಸರ್ಚ್ ಮಾಡಿದ್ರೆ kadibidaki song ಮಿಲಿಯನ್ ಗಟ್ಟಲೆ ರೀಚ್ ಆಗಿಬಿಟ್ಟಿದೆ. ನನಗೆ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಬಂದಿಲ್ಲ. ನೋಡಿ, ಉತ್ತರ ಕರ್ನಾಟಕದ ಅನೇಕ ಪ್ರಸಿದ್ಧ ಜನಪ್ರಿಯ ಯೂಟ್ಯೂಬರ್ಗಳು, ಸಿಂಗರ್ಸ್ಗಳು ಈಗ ಬಹಳಷ್ಟು ಖ್ಯಾತಿ ಪಡೆದಿದ್ದಾರೆ. ಅವ್ರಿಗೆ ಒಂದು ಲೈಫ್ ಸಿಕ್ಕಿದೆ. ಅನೇಕ ರಿಯಾಲಿಟಿ ಶೋಗಳಲ್ಲೂ ಕೂಡ ಈಗ ಅವರು ವೇದಿಕೆಗಳು ಸಿಗ್ತಾ ಇದೆ. ಅಲ್ಲಿ ಒಂದು ಅವರಿಗೆ ಜೀವನ ನಡೆಸ್ಲಿಕ್ಕೆ ಒಂದು ಸೋರ್ಸ್ ಅಂದ್ರೆ ಅವರ ಹಾಡು, ಅವರ ಪ್ರತಿಭೆ, ಅವರ ಕಲಾವಿದರು. ಆದ್ರೆ ಅವ್ರು ಪರ್ಸ್ನಲಿ ಹೇಗಿರ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. music mylari ನೋಡಿ, ಇತ್ತೀಚೆಗೆ ಅವರು ವೇದಿಕೆಯ ಮೇಲೆ ಯಾವುದೋ ಒಂದು ವೇದಿಕೆ ಮೇಲೆ ನಿಂತ್ಕೊಂಡಾಗ ಹಾಡು ಹೇಳ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ಕಲ್ಲನ್ನ ಬೀಸಿ ಎಸ್ದು ಬಿಡ್ತಾನೆ. ಅದಕ್ಕೆ ಎಷ್ಟು ಕೆಟ್ಟ ವರ್ಡ್, ಅವಾಚ್ಯ ಶಬ್ದಗಳನ್ನ ಬಳಸಿದ್ರು ಅಂದ್ಬಿಟ್ರೆ ಅದನ್ನ ಕೇಳಲಿಕ್ಕೂ ಕೂಡ ಅದು ಅಸಹ್ಯ ಅಂತ ಅನಿಸ್ತಾ ಇತ್ತು. ಆ ತರದ ಪದ ಬಳಕೆಯನ್ನು ಕೂಡ ಮಾಡಿದ್ರು ಕಲಾವಿದರು. ನಾವು ನಾವು ನೋಡೋದೇ ಬೇರೆ, ಅವ್ರ ಪರ್ಸನಲ್ ಇರೋದೇ ಬೇರೆ ಅನ್ನೋ ರೀತಿಯಾಗಿ ಆಗ್ಬಿಟ್ಟಿದೆ. ಅಲ್ಲಿ ವೇದಿಕೆಗಳ ಮೇಲೆ ನಿಂತ್ಕೊಂಡಾಗ ಮಾತ್ರ ಬಹಳ ಶುದ್ಧವಾಗಿ ನಾವು ಹೀಗೆ ಇದ್ದೀವಿ ಅನ್ನೋ ರೀತಿಯಾಗಿ ಮಾರಲ್ ಎಜುಕೇಶನ್ ಕೊಡ್ತಾರೆ, ಪರ್ಸನಲಿ ಹೇಗಿದ್ದಾರೆ ಅಂತ. ನೋಡಿ, ಈಗ music mylari ಇದೇ ಕಡಿಬಿಡಿಕಿ ಸಾಂಗ್ನ ಖ್ಯಾತಿ ಪಡೆದಿರ್ತಕ್ಕಂಥ ಬಾಗಲಕೋಟೆ ಒಬ್ಬ ಸಿಂಗರ್ ಇವತ್ತು ಅವ್ರ ವಿರುದ್ಧವಾಗಿ ಅಪ್ರಾಪ್ತ ಬಾಲಕಿಯನ್ನ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ, ಅದು ಯಾವುದೋ ಲಾಡ್ಜ್ಗೆ ಕರೆದುಕೊಂಡು ಹೋಗಿ ಹಾಡು ಹೇಳಲಿಕ್ಕೆ ಬಂದಂತ ಬಾಲಕಿಯನ್ನ, ಅವ್ರಷ್ಟೇ ಅಲ್ಲ, ಏಳು ಜನರ ವಿರುದ್ಧವಾಗೂ ಕೂಡ ಇವತ್ತು ಎಫ್ ಐ ಆರ್ ದಾಖಲಾಗಿರೋದು. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಇದಕ್ಕೂ ಮುಂಚೆ ನಿಮಗೆ ಇನ್ನೊಂದು ಮಾಹಿತಿಯನ್ನ ಹೇಳಲೇಬೇಕು. ಸದ್ಯ ಜೈಲ್ ಫಿಕ್ಸ್ ಹಾಗಾದ್ರೆ ಅನ್ನೋ ನಿಟ್ಟಿನಲ್ಲೂ ಕೂಡ ನಾನೊಬ್ಬ ಲಾಯರ್, ಇದಕ್ಕೆ ಸಂಬಂಧಪಟ್ಟಾಗೆ ಒಬ್ಬ ಲಾಯರ್ನು ಕೂಡ ಕನ್ಸಲ್ಟ್ ಮಾಡಿ ಅವ್ರ ಹತ್ರ ಕೂಡ ಮಾತನಾಡ್ತೀನಿ. ಮುಂದೆ ಏನು ಕಾನೂನು ಸಂಕಷ್ಟ ಎದುರಾಗುತ್ತೆ ಮ್ಯೂಸಿಕ್ ಮೈಲಾರಿಗೆ ಅನ್ನೋ ವಿಚಾರವಾಗಿ. ನಾನು ಉತ್ತರ ಕರ್ನಾಟಕದ ಸಿಂಗರ್ಗಳ ಬಗ್ಗೆ ಮಾತನಾಡಬೇಕಾದ್ರೆ ನೋಡಿ, ಇತ್ತೀಚೆಗೆ ಈ ಮಾಳು ನಿಪ್ಪನಾಳ್ ಅವ್ರ ವಿರುದ್ಧವಾಗೂ ಕೂಡ ಯಾವುದೋ ಒಂದು ದೌರ್ಜನ್ಯದ ಕೇಸ್ ಎದುರಾಗಿತ್ತು. ಅದು ಕೂಡ ಎಫ್ ಐ ಆರ್ ದಾಖಲಾಗಿದೆ. ಅವ್ರ ಗ್ರಾಮದಲ್ಲಿ ಜನರಿಗೆ ಮಿಶ್ರ ಪ್ರತಿಕ್ರಿಯೆಗಳು ಬರಬಾರ್ದು, ಎಲ್ಲರೂ ಕೂಡ ಅವ್ರನ್ನ ಆರಾಧಿಸ್ತಾರೆ, ಒಂದು ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆದಿರುತ್ತೆ. ಆದ್ರೆ ಈ ನಿಟ್ಟಿನಲ್ಲಿ, ಈ ವಿಚಾರದಲ್ಲಿ ಅವ್ರು ಎಲ್ಲೋ ಒಂದು ರೀತಿಯಾಗಿ ಎಡವುತ್ತಾ ಇದ್ದಾರಾ ಅಂತ ಅದಕ್ಕೋಸ್ಕರವಾಗಿ ಹೇಳ್ತಾ ಇರೋದು. ಈ music mylari ಕೇಸ್ಗೆ ಸಂಬಂಧಪಟ್ಟಾಗ ನಾನು ಹೇಳ್ಬಿಡ್ತೀನಿ. ನೋಡಿ, ಯೂಟ್ಯೂಬ್ ಸ್ಟಾರ್ ಜೊತೆಗೆ ಸಿಂಗರ್. ಆದರೆ ಅಕ್ಟೋಬರ್ ಇಪ್ಪತ್ತ ನಾಲ್ಕರಂದು ಇದೇ ಬೆಳಗಾವಿಯ ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ಘಟನೆ. ಒಂದು ಕಾರ್ಯಕ್ರಮ ಇರುತ್ತೆ, ಆರ್ಕೆಸ್ಟ್ರಾ ಕಾರ್ಯಕ್ರಮ. ಅವರೆಲ್ಲರೂ ಕೂಡ music mylari ಮತ್ತೆ ಈ ಬೊಂಬಾಟ್ ಬಸಣ್ಣ ಆಗಿರ್ಬೋದು, ಮಾಳು ನಿಪನಾಳ್ ಆಗಿರ್ಬೋದು, ಮತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಳು ಬೆಳಗುಂದಿ ಆಗಿರ್ಬೋದು, ಇವರೆಲ್ಲ ಸಿಂಗರ್ಸ್ಗಳು ಯಾವಾಗ್ಲೂ ಪ್ರತಿ ಪ್ರತಿ ತಿಂಗಳು ಒಂದು ದಿನವೂ ಫ್ರೀ ಇರೋದಿಲ್ಲ. ಇನ್ನು ಸೀಸನ್ ಅಂದ್ರೂ ಅವ್ರು ತುಂಬಾ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಒಂದು ಆರ್ಕೆಸ್ಟ್ರಾ ಗ್ರಾಮದಲ್ಲಿ ಬೆಳಗಾವಿ ಮೂಲದಲ್ಲಿ ಒಂದು ಯಾವುದೋ ಒಂದು ಹನುಮಂತ ದೇವರ ಓಕಳಿ ಕಾರ್ಯಕ್ರಮ ಇರುತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ. ಹನುಮಂತ ದೇವರ ಓಕಳಿ ಕಾರ್ಯಕ್ರಮದ ಪ್ರಯುಕ್ತವಾಗಿ ಒಂದು ಆರ್ಕೆಸ್ಟ್ರಾ ಕಂಡಕ್ಟ್ ಮಾಡಿರ್ತಾರೆ. ಅದೇ ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ, ಅತಿಥಿಯಾಗಿ ಮತ್ತೆ ಅಲ್ಲಿ ವೇದಿಕೆ ಮೇಲೆ ನಿಂತು ಹಾಡು ಹೇಳಲಿಕ್ಕೆ ಇದೇ music mylari ಅವರಿಗೆ ಆಹ್ವಾನ ಇರುತ್ತೆ. ಇವ್ರದ್ದೊಂದು ಟೀಮ್, ಆ ವ್ಯಕ್ತಿ ಮತ್ತೆ ಒಂದು ಏಳು ಜನರ ತಂಡ. ಇದೇ ಟೀಮ್ನಲ್ಲಿ ಹಾಡು ಹೇಳಲಿಕ್ಕೆ ಅಂತ ಒಬ್ಬ ಬಾಲಕಿ ಕೂಡ ಬಂದಿರುತ್ತೆ.
ಆ ಕಾರ್ಯಕ್ರಮದಲ್ಲಿ ಹಾಡು ಹೇಳೋ ರಾತ್ರಿ ಅವರೆಲ್ಲ ಒಂದ್ ಕಡೆ ಆಲ್ಟ್ ಆಗ್ಬೇಕಾಗಿರುತ್ತೆ, ಉಳ್ಕೋಬೇಕಾಗಿರುತ್ತೆ. ಹಾಗಾಗಿ ಒಂದು ಲಾಡ್ಜ್ನಲ್ಲಿ ರೂಮ್ ಕೂಡ ಮಾಡಿರ್ತಾರೆ. ಅಲ್ಲಿ ಇದೇ ಹುಡುಗಿಯನ್ನ ಪುಸಲಾಯಿಸಿ ಮರಳು ಮಾಡಿ ಆ ಹುಡುಗಿಯನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಏಳು ಜನರು, music mylari ಮತ್ತೆ ಏಳು ಜನರ ತಂಡ. ಜೊತೆಗೆ ಅದನ್ನ ವಿಡಿಯೋವನ್ನ ಚಿತ್ರೀಕರಣ ಕೂಡ ಮಾಡಿದ್ರಂತೆ. ಅದ್ ಯಾಕೆ ವಿಡಿಯೋ ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ. ಸದ್ಯ ಆ ಹುಡುಗಿ ಆರೋಪ ಮಾಡ್ತಾ ಇರೋದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ನಡೆದಿರ್ತಕ್ಕಂಥ ಘಟನೆ. ಈಗ ತಡವಾಗಿ ಆ ಹುಡುಗಿ ಚಿಕ್ಕೋಡಿ ಪೊಲೀಸ್ ಠಾಣೆಗೆ ಹೋಗಿ ಇದೇ ಡಿಸೆಂಬರ್ ಹದಿನಾಲ್ಕರಂದು ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಇದು ಬೆಳಕಿಗೆ ಬಂದಿರೋದು ಪ್ರಕರಣ. ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರು ಎಫ್ I R ನ ದಾಖಲು ಮಾಡ್ಕೊಳ್ತಾರೆ. ಅದಾದ ಮೇಲೆ ಮಹಲಿಂಗಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ನಲ್ಲಿ ನಡೆದಿರೋದ್ರಿಂದ ಅದನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಕೂಡ ಮಾಡ್ತಾರೆ. ಈಗ ಸದ್ಯ ಏಳು ಜನರ ವಿರುದ್ಧವಾಗಿ ಅಪ್ರಾಪ್ತ ಬಾಲಕಿ ಆಗಿರೋದ್ರಿಂದ ಆ ತರದ ಒಂದು ಕೇಸ್, ಅದಕ್ಕೆ ಸಂಬಂಧಪಟ್ಟ ಫೋಕ್ಸೋ ಕೇಸ್ ಕೂಡ ದಾಖಲಾಗಿದೆ. ಇನ್ನು ತನಿಖೆ ಶುರುವಾಗುತ್ತೆ, ಅವ್ರನ್ನ ಬಂಧಿಸಲಾಗುತ್ತೆ. ಇದರಲ್ಲಿ ಲಾಕ್ ಆಗ್ತಾರಾ ಲಾಕ್ ಆಗೋದಿಲ್ವಾ ಅನ್ನೋದು ಮುಂದಿನ ಕೇಸ್. ನೋಡಿ, ನಾನು music mylari ಅಂತ ಹೆಸರು ತೆಗೆದುಕೊಂಡಾಗ ನಾನು ಈ ಹಿಂದಿನ ಒಂದು ಘಟನೆ ಕೂಡ ಹೇಳಿದ್ದೆ. ಇವರೆಲ್ಲರೂ ಕೂಡ ನಿಮ್ಗೆ ನಾವು ಊಹೆನೂ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಫ್ಯಾನ್ಸ್ ಫಾಲೋಯಿಂಗ್ ಇವರಿಗೆ. ಅವ್ರ ಹಾಡಿಗೆ ಆ ಲೆವೆಲ್ ಕ್ರೇಜ್ ಅಲ್ಲಿ ಬರೀ ಎಲ್ಲ ಹಾಡುಗಳಲ್ಲೂ ಕೂಡ ಬರೀ ಲಂಗ ಅನ್ನೋ, ಬರೀ ಲಂಗ ದಾವಣಿ, ಬರೀ ಲಂಗ ಅನ್ನೋ ಪದಗಳನ್ನೇ ಇಟ್ಕೊಂಡು ಇಟ್ಕೊಂಡು ಹಾಡು ಹೇಳ್ತಾರೆ. ಅದರಲ್ಲಿ ಯಾವುದು ಮೆಸೇಜ್ ಇರೋದಿಲ್ಲ, ಯಾವುದೇ ಮಾರಲ್ ಇರೋದಿಲ್ಲ, ಸಾಮಾಜಿಕವಾಗಿ ಒಂದು ಸಂದೇಶ ಕೂಡ ಇರೋದಿಲ್ಲ. ಯಾವುದೋ ಒಂದು ಹಾಡಿಗೆ ಕನ್ನಡದ ಇನ್ನೊಂದು ಹಾಡಿಗೆ ಅದೊಂದು ಅದನ್ನೇ ಭಾವ ಬರೆದು ಒಂದು ಲಿರಿಕ್ ಅನ್ನ ಬರೆದು ಅದಕ್ಕೇನೋ ಕನ್ವರ್ಟ್ ಮಾಡಿ ಜಾತ್ರೆ ಮ್ಯೂಸಿಕ್ ಹಾಕ್ಬಿಡ್ತಾರೆ ಅನ್ನೋ ಒಂದಿಷ್ಟು ಆರೋಪಗಳು ದಕ್ಷಿಣ ಕರ್ನಾಟಕದವ್ರಿಗೆ ಹೆಚ್ಚಾಗಿ ಅದು ರುಚಿಸದೇ ಇರ್ಬೋದು. ಬಟ್ ಸಿಕ್ಕಾಪಟ್ಟೆ ಫೇಮಸ್ ಅವ್ರು ನಾರ್ತ್ ಕರ್ನಾಟಕದಲ್ಲಿ. ಇತ್ತೀಚೆಗೆ ಈ ಭಾಗದಲ್ಲೂ ಕೂಡ ಅವರ ಸಾಂಗ್ಗಳನ್ನ ಒಂದಿಷ್ಟು ರುಚಿ ಕೊಡ್ತಾ ಇದೆ ಅಂತ ಅನ್ಸುತ್ತೆ. ಅದನ್ನ ಆಲಾಪನೆ ಮಾಡೋರು, ಆಸ್ವಾದಿಸೋರು, ಕೇಳೋರು ಕೂಡ ಜಾಸ್ತಿ ಆಗಿದ್ದಾರೆ. ಮುಂದೆ ಏನಾಗ್ಬೋದು ಮ್ಯೂಸಿಕ್ ಮೈಲಾರಿಗೆ, ಕಾನೂನಾತ್ಮಕವಾಗಿ ಅವನಿಗೇನ್ ಸಂಕಷ್ಟ ಎದುರಾಗಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ನಲ್ಲ ಆರಂಭದಲ್ಲಿ, ಒಬ್ಬರು ಲಾಯರಿಗೆ ಫೋನ್ ಮಾಡ್ಬಿಡ್ತೀನಿ, ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಏನಾಗಬಹುದು ಅನ್ನೋ ಈ ಕೇಸ್ನಲ್ಲಿ. ಯಾಕೆಂದ್ರೆ ಅಕ್ಟೋಬರ್ ಇಪ್ಪತ್ತ ನಾಲ್ಕಕ್ಕೆ ನಡೆದಿರೋದು ಕೇಸ್ ಇದು. ಅವತ್ತು ರಾತ್ರಿ ನಡೆದಿರ್ತಕ್ಕಂಥ ಕೇಸನ್ನ ಇಲ್ಲಿಯವರೆಗೂ ಕೂಡ ತಡವಾಗಿ ಬೆಳಕಿಗೆ ಬಂದಿರೋದ್ರಿಂದ ಈ ನಮಗೆ ತ್ರೀ ಸೆವೆಂಟಿ ಸಿಕ್ಸ್ ಕೇಸ್ಗಳನ್ನೆಲ್ಲ ತುಂಬಾ ಅಷ್ಟು ಸುಲಭ ಅಂತ ಹೇಳಿಕ್ ಬರೋದಿಲ್ಲ. ಒಂದು, ಆ ಹುಡುಗಿ ಇನ್ನೂ ಕೂಡ ಚಿಕ್ಕ ವಯಸ್ಸಿನ ಬಾಲಕಿ ಆಗಿರೋದ್ರಿಂದ ಸ್ವಲ್ಪ ಸೀರಿಯಸ್ ಕೇಸ್ ಆಗುತ್ತೆ, ಸ್ವಲ್ಪ ಕಷ್ಟ ಕೂಡ ಇದೆ. ಮ್ಯೂಸಿಕ್ ಮೈಲಾರಿಗೆ ಕಾನೂನಾತ್ಮಕವಾಗಿ ಹೋರಾಡೋದು ಕೂಡ ತುಂಬಾ ಡಿಫಿಕಲ್ಟ್ ಇದೆ. ಹಾಗಾಗಿ ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಹತ್ರ ಒಂದು ಕ್ಲಾರಿಟಿ ತಗೋಣ ಅಂತ ಮಾಡಿದೆ.
ಹೇಳಿ ಸರ್.
ವೀಕ್ಷಕರೇ, ನಮಗೆ ಅಡ್ವೊಕೇಟ್ ಕ್ರಿಮಿನಲ್ ಲಾಯರ್ ಆಗಿರ್ತಕ್ಕಂಥ ಕಾರ್ತಿಕ್ ಅವ್ರ ಲೈನಲ್ಲಿ ಇದ್ದಾರೆ. ಸರ್, music mylari ಹೆಚ್ಚಾಗಿ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ, ಬಟ್ ಆದ್ರೂ ನಿಮಗೆ ಒಂದು ಪರಿಚಯ ಮಾಡ್ಕೊಳ್ತೀನಿ. ನಾರ್ತ್ ಕರ್ನಾಟಕದ ಭಾಗದಲ್ಲಿ ಬಹಳ ಜನಪ್ರಿಯ ಸಿಂಗರ್.
ಆ ಯೂಟ್ಯೂಬ್ ಸ್ಟಾರ್ ಕೂಡ.
ಹ್ಮ್
ಇತ್ತೀಚೆಗೆ ಕಡಿಬಿಡಿಕೆ ಅನ್ನೋ ಸಾಂಗ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಆ ವ್ಯಕ್ತಿ ಮತ್ತೆ ಏಳು ಜನರ ವಿರುದ್ಧವಾಗಿ ಈಗ ಒಂದು ಕೇಸ್ ದಾಖಲಾಗಿದೆ ಸರ್. ಏನೋ ಒಂದು ಹಾಡು ಹೇಳಲಿಕ್ಕೆ ಜೊತೆಗೆ ಬಂದಂತ ಹುಡುಗಿಯನ್ನ ಕರೆದುಕೊಂಡು ಹೋಗಿ ಲಾಡ್ಜ್ನಲ್ಲಿ ಆ, ಕೆಟ್ಟದಾಗಿ ಬಳಸ್ಕೊಂಡು, ಜೊತೆಗೆ ಆ ಹುಡುಗಿಯ ಒಂದು ಆ ಖಾಸಗಿ ಕ್ಷಣಗಳನ್ನು ಕೂಡ ದೃಶ್ಯವನ್ನ ಚಿತ್ರೀಕರಿಸಿ ಆ ಈ ತರದೊಂದು ಕೃತ್ಯ ಎಸಗಿದ್ದಾರೆ ಅನ್ನೋ ಕೇಸ್ ಸರ್.
ಓಕೆ.
ಏನ್ ಅದು ಸ್ವಲ್ಪ ತಡವಾಗಿ ಬೆಳಕಿಗೆ ಬಂದಿರೋದ್ರಿಂದ, ಈಗ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗೋ ಹುಡುಗಿ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಇದ್ರಲ್ಲಿ ಏನಾದ್ರು ಬಚಾವಾಗೋ ಚಾನ್ಸಸ್ ಇರುತ್ತಾ?
ಓಕೆ
ಏನು ಈ ಕಾನೂನಾತ್ಮಕವಾಗಿ ಏನು ಹೋರಾಟ ಇರುತ್ತೆ ಸರ್ ಈ music mylari ಮತ್ತು ಆ ಏಳು ಜನರ ತಂಡಕ್ಕೆ?
ಆ ಸರ್, ಈಗಾಗ್ಲೇ ನೀವು ಹೇಳಿದ್ರಿ, ನಾನು ನ್ಯೂಸ್ ನ ನೋಡ್ದೆ.
ಹಾ ಸರ್.
ಸೊ ಈಗ ತಡವಾಗಿ ಕೊಟ್ಟಿರೋದ್ರಿಂದ, ಇದು ಪೋಸ್ಕೋ ಅಂಡರ್ ಅಲ್ಲಿ ಬರೋದ್ರಿಂದ ಯಾವುದೇ ರೀತಿಯಾದ ಒಂದು ಇದು ಬರಲ್ಲ. ಆ ಪೋಸ್ಕೋ ಅಂಡರ್ ಅಲ್ಲಿ ನೀವು ಅನ್ಯಾಚುರಲ್ ಆಗಿ ಒಂದು ಹುಡುಗಿನ ಟಚ್ ಮಾಡೋದ್ರಿಂದಲೇ ಅದು ಏಳರಿಂದ ಹತ್ತು ವರ್ಷಗಳ ಕಾಲ ಶಿಕ್ಷೆ ಇರುವಂತಹ ಸೆಕ್ಷನ್ಸ್ ನಮ್ಮಲ್ಲಿ ಅವೈಲಬಲ್ ಇದೆ.
Okay sir. Hmm
Protection of Children's Act two thousand twelve ಅಂತ ಬರುತ್ತೆ.
ಹ್ಮ್ ಹ್ಮ್
ಸೊ ಅದ್ರ ಅಡಿಯಲ್ಲಿ ಯಾವುದೇ ಒಂದು ಹೆಣ್ಮಗಳು ಹದಿನೆಂಟು ವರ್ಷಗಳ ಆ, ಇಂದ ಇಂದ ಹಿಂದೆ ಇರುವಂತಹ ಹೆಣ್ಮಗಳಿಗೆ ಈ ತರ ಒಂದು ಸೆಕ್ಸುವಲಿ ಯೂಸ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಸೆಕ್ಸುವಲ್ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋದಾಗ್ಲಿ ಮಾಡಿದ್ರೆ ಆ ಒಂದು ಆಕ್ಟ್ ಅಡಿಯಲ್ಲಿ ಬರ್ತ ಬರ್ತಕ್ಕಂಥದ್ದು ಸರ್. ಸೊ ಅದು ಒಂದು ತುಂಬಾ ಹೀನಿಯಸ್ ಕ್ರೈಮ್ ಅಂತ ಕನ್ಸಿಡರ್ ಮಾಡ್ತಾರೆ ನಮ್ಮ ಒಂದು ಇಂಡಿಯನ್ ಕಾನೂನಿನ ಅಡಿಯಲ್ಲಿ.
ಹ್ಮ್ ಹ್ಮ್ ಓಕೆ.
ಸೊ ಅದ್ರಲ್ಲಿ ಇವ್ರ ಇವ್ರನ್ನ ಸೆಕ್ಷನ್ ಗಳನ್ನ ಇನ್ವೋಕ್ ಮಾಡಿದ್ದಾರೆ ಅಂತ ನಾನು ನ್ಯೂಸ್ ಅಲ್ಲಿ ಓದಿ ತಿಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಸೊ ಇದು ತುಂಬಾ ಕಠಿಣವಾದಂತಹ ಒಂದು ಆ ಪೋಸ್ಕೋ ಆಕ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ. So delay in filing of F I R ಯಾವುದೇ ರೀತಿ ಒಂದು ಎಫೆಕ್ಟ್ ಬರಲ್ಲ.
hmm
ನಾನ್ ನಿಮಗೆ ಎಕ್ಸಾಂಪಲ್ ಕೊಡೋದಾದ್ರೆ ಆ, ಈಗ ಪ್ರಜ್ವಲ್ ರೇವಣ್ಣ ಕೇಸೇ ತಗೊಳ್ಳಿ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಎರಡರಿಂದ ಮೂರು ವರ್ಷಗಳ ಕಾಲ ಡಿಲೇ ಇದೆ.
ಓಕೆ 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 ಹ್ಮ್
ಆ- ಆದ್ರೇನು ಸಹ ಯಾವುದೇ ರೀತಿಯಾದ ಒಂದು ಅಫೆಕ್ಟ್ ಆಗಿಲ್ಲ ಕೇಸ್ಗೆ. ಆ ಕೇಸಲ್ಲಿ ನಿಮಗೆ it's A living example, ಅವ್ರಿಗೆ ಕನ್ವಿಕ್ಷನ್ ಆಗಿದೆ.
Okay sir okay.
City civil court ಅಲ್ಲಿ ಕನ್ವಿಕ್ಷನ್ ಆಗಿದೆ.
ಹ್ಮ್ ಹ್ಮ್
So F I R delay ಕೊಟ್ರೇನು ಸಹ ಕನ್ವಿಕ್ಷನ್ ಆಗಿರುವಂತಹ ಉದಾಹರಣೆ ನಮ್ಮ ಕಣ್ಮುಂದೆನೆ ಇದೆ. ಸೊ ಆ ಒಂದು ಇದರಿಂದ delay in filing of F I R ಯಾವುದೇ ರೀತಿಯಾಗಿ ಇಲ್ಲಿ ರೋಲ್ ನ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡಲ್ಲ ಅಂತ ಹೇಳ್ತೀನಿ ನಾನು.
ಹ್ಮ್ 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 ಹ್ಮ್
ಸೊ ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಪೋಸ್ಕೋ ಅಡಿಯಲ್ಲಿ ನೀವು ಯಾವುದೇ ಒಂದು ಇ- ಇವಾಗ ಇವ್ರು ಯಾರು ಮೈನರ್ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ.
ಹ್ಮ್ ಹ್ಮ್
ಅವರು ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಅದೇ ಯಾವುದೇ ರೀತಿಯಾದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗ್ಲಿ, ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಕ್ಕೆ ಬಂದಿರೋರ್ನ ಆಮೇಲೆ ಲಾಡ್ಜ್ ಕರ್ಕೊಂಡೋಗಿ ಈ ತರ ಸೆಕ್ಷುವಲಿ ಅಬ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲಿಗೇಷನ್ ಇರು ಇರುವಂತದ್ದು.
ಹ್ಮ್ ಹ್ಮ್
ಸೊ ಈಗ ಈಗಿರ್ಬೇಕಾದ್ರೆ ಅವರು ಇಲ್ಲಿ ಕೆಲವೊಂದು ಗೈಡ್ ಲೈನ್ಸ್ ಗಳಿದೆ.
ಹ್ಮ್
ಪ್ರೊಟೆಕ್ಷನ್, ಈಗ ಚೈಲ್ಡ್ ಲೇಬರ್ ಆಕ್ಟ್ ಅಲ್ಲಿ ಅಡಿಯಲ್ಲಿ ಒಂದು ಪ್ರೊಟೆಕ್ಷನ್ ಇದೆ, ಮತ್ತೆ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಡಿಯಲ್ಲಿ ಪ್ರೊಟೆಕ್ಷನ್ ಗಳು ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಏನಂತ ಹೇಳಿದ್ರೆ, ಯಾರಾದ್ರೂ ಒಬ್ರು ಗಾರ್ಡಿಯನ್ ಅವ್ರ ಜೊತೆ ಇರ್ಬೇಕಾಗಿ ಆ ತರ ಪರ್ಫಾರ್ಮೆನ್ಸ್ ಮಾಡಕ್ ಬಂದಿದ್ರೆ ಆ ಮೈನರ್ ಹುಡುಗಿ, ಗಾರ್ಡಿಯನ್ ಅವ್ರ ಜೊತೆಗೆ ಇರ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಪಾಟ್ನಾ ಹೈಕೋರ್ಟ್ ಒಂದು ಡಿಸಿಷನ್ ಹೊರ ಹಾಕಿದೆ.
ಹ್ಮ್ ಹ್ಮ್
ಈ ತರ ಆ, ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಪರ್ಫಾರ್ಮೆನ್ಸ್ ಗೆ ಈ- ಈ ತರ ಮೈನರ್ ಹುಡುಗಿಗಳನ್ನ ತಗೋಬೇಕು ಅಂತ ಹೇಳಿದ್ರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇಂದ ಪರ್ಮಿಷನ್ ಲೆಟರ್ ನ ತಗೋಬೇಕಾಗುತ್ತೆ.
ಹ್ಮ್ ಓಕೆ ಓಕೆ ಓ ಹೋ ಹೋ ಹೌದಾ? ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಹೌದೌದು, ಪರ್ಮಿಷನ್ ಅನ್ನ ತಗೊಂಡು ಮಾಡ್ಕೋಬೇಕಾಗ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಟ್ರಾಫಿಕಿಂಗ್ ಅಂಡರ್ ಅಲ್ಲಿ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಅದೊಂದು ಅಫೆನ್ಸ್ ಆಗುತ್ತೆ ನಮ್ಮ ಇಂಡಿಯನ್ ಲಾ ಅಡಿಯಲ್ಲಿ. ಸೊ ಆದ್ರಿಂದ ಇವೆಲ್ಲ ಗೈಡ್ ಲೈನ್ಸ್ ಗಳು ಮತ್ತೆ ಆ, ನಮ್ಮ ನಮ್ಮಲ್ಲಿ ಜಡ್ಜ್ಮೆಂಟ್ ಗಳು ಅವೈಲಬಲ್ ಇದೆ. ಸೊ ನೋಡ್ಬೇಕಾಗತ್ತೆ ಏನಾಗುತ್ತೆ ಎತ್ತ ಅಂತ ಸರ್.
ಹ್ಮ್ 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 ಬಟ್ ಅಟ್ಲೀಸ್ಟ್ ಏನ್ ಸರ್, ಈ ಎ ಒನ್ music mylari ಆಗ್ಬೋದು ಅಥವಾ ಈ ಏಳು ಜನರಿಗೆ ಏನಾರೋ ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಅಂತ ಇರುತ್ತಾ? ಎಲ್ರಿಗೂ ಸಮಾನವಾಗಿ ಕಾನೂನು ಶಿಕ್ಷೆ if in case ಇದು ಪ್ರೂವ್ ಆದ್ರೆ?
ಅಂದ್ರೆ ಈಗ ಪೋಸ್ಕೋ ಅಡಿಯಲ್ಲಿ ಹಾಕಿರೋದ್ರಿಂದ ಯಾರನ್ನ ಎ ಒನ್ ಮಾಡಿದ್ದಾರೆ, ಯಾರನ್ನ ಎ ಸೆವೆನ್ ಮಾಡಿದ್ದಾರೆ, ಅದ್ ನೋಡ್ಬೇಕಾಗುತ್ತೆ ನಾವು.
Okay sir, okay hmm
F I R ನ ನೋಡ್ಬೇಕಾಗುತ್ತೆ, ಮತ್ತೆ ಪ್ರೈಮರಿ ಡಾಕ್ಯುಮೆಂಟ್ಸ್ ಗಳು ನಮ್ಮಲ್ಲಿ ಏನೆಲ್ಲ ಅವೈಲಬಲ್ ಇರುತ್ತೆ ಅದನ್ನ ನೋಡಿ ನಾನು ನಿಮ್ಗೆ ಏನೊಂದು ಇನ್ಫಾರ್ಮೇಶನ್ ಕೊಡ್ಬಹುದು.
ಹ್ಮ್ ಹ್ಮ್
ಸೊ ಈಗ ಪ್ರೈಮಾ ಫೇಸೈ ಪೋಸ್ಕೋ ಅಡಿಯಲ್ಲಿ ಅಂತ ಹೇಳಿದ್ರೆ ತುಂಬಾ ಹೀನಿಯಸ್ ಅಫೆನ್ಸ್ ಆಗುತ್ತೆ. ಇದರಲ್ಲಿ ಮೂರರಿಂದ ಆರು ತಿಂಗಳುಗಳ ಕಾಲ ಬೇಲ್ ಸಿಗೋದು ಬಾರಿ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಓನ್ಲಿ ಪ್ರೈಮಾ ಫೇಸೈ ಕೇಸ್ ಏನಾದ್ರು ಇದ್ರೆ, ಅವ್ರ ಇನ್ವಾಲ್ವ್ಮೆಂಟ್ ಕಮ್ಮಿ ಇದೆ ಅಂತ ಪ್ರೈಮಾ ಫೇಸೈ ಕೋರ್ಟ್ಗೆ ಅದು ಅನ್ಸ್ದಲ್ಲಿ ಏನಾಗುತ್ತೆ, ಇವ್ರಿಗೆ ಬೇಲ್ ಸಿಗುವಂತಹ ಸಾಧ್ಯತೆ ಇರುತ್ತೆ.
ಹ್ಮ್
ಆ- ಅದೇ ರೀತಿ ಆ ಹುಡುಗಿ ಅಲ್ಲಿ ಬಂದು ವರ್ಕ್ ಮಾಡೋದಕ್ಕೆ prosecution beyond reasonable doubt prove ಮಾಡ್ಬೇಕಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಇವ್ರು ಡಿಫೆನ್ಸ್ ಕಡೆ ಏನ್ ತಗೊಬೋದು ಅಂತ ಹೇಳಿದ್ರೆ, ಈಗ ಇಲ್ಲ ಅವರು ಮೈನರ್ ಇದ್ದಾರೆ, ಮೈನರ್ ನ ನಾವು ಯೂಸೇ ಮಾಡಿಲ್ಲ, ಯೂಸ್ ಮಾಡ್ಕೋಬೇಕಾದ್ರೆ ನಾವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇಂದ ಕಾನೂನಿನ ಅಡಿಯಲ್ಲಿ, ಚೈಲ್ಡ್ ಲೇಬರ್ ಆಕ್ಟ್ ಅಡಿಯಲ್ಲಿ ಮತ್ತೆ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಡಿಯಲ್ಲಿ ಆ, ನೀವು ಪ್ರೊಟೆಕ್ಷನ್ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಅವ್ರ ಗಾರ್ಡಿಯನ್ ಯಾರಿದ್ದಾರೆ, ನ್ಯಾಚುರಲ್ ಗಾರ್ಡಿಯನ್ ಹೆಣ್ಮಗಳದು, ಅವ್ರು ಅಲ್ಲಿ ಪ್ರೆಸೆಂಟ್ ಇರ್ಬೇಕಾಗ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲ. ಅದ್ ಬಿಟ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಲ್ಲಿ ಪರ್ಮಿಷನ್ ಲೆಟರ್ ತಗೋಬೇಕಾಗುತ್ತೆ, ಅದು ಮಾಡಿಲ್ಲ. ಸೊ ಆದ್ರಿಂದ ಅಲ್ಲಿ ಇಲ್ವೇ ಇರ್ಲಿಲ್ಲ ಅಂತ ಅವರು ಡಿಫೆನ್ಸ್ ಕಡೆಯಲ್ಲಿ ಯಾರು, ಇವ್ರು ಯಾರು ಹೇಳ್ತಾ ಇದೀರಲ್ಲ ನೀವು ಆರೋಪಿ, ಅವ್ರ ಪರವಾಗಿ ತಗೊಳ್ಳುವಂತ ಚಾನ್ಸಸ್ ಇರ್ತದೆ.
ಓಕೆ ಸರ್
ಸೊ ಇವರು ಕಡೆ ಪ್ರಾಸಿಕ್ಯೂಷನ್ ಅವರು ವಾದ ಮಾಡ್ತಾರೆ.
ಓಕೆ ಹ್ಮ್ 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 ಹ್ಮ್
ಏನಂತ ಹೇಳಿ, ಆ, ಆ, ಇಲ್ಲ ಅವರಲ್ಲಿದ್ರು ಈ ತರ ಅತ್ಯ ಅತ್ಯಾಚಾರ ಆಗಿದೆ, ಮತ್ತೆ ಇವ್ರು ವಿಡಿಯೋನು ಏನೋ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್
ಸೊ ಅದೆಲ್ಲ ತುಂಬಾ ವೈಟಲ್ ರೋಲ್ ಪ್ಲೇ ಮಾಡುತ್ತೆ sir.
Okay okay sir, okay, thank you sir, thank you.
Thank you, thank you sir.
ನೋಡಿದ್ರಲ್ವಾ ಸ್ನೇಹಿತರೆ, ನಾನು ಅದೇ ಹೇಳ್ತಾ ಇದ್ದಿದ್ದು, ಅಡ್ವೊಕೇಟ್ ಲಾಯರ್ ಅವ್ರು ಹೇಳ್ತಾ ಇರೋದು ಅದೇ, ಕ್ರಿಮಿನಲ್ ಲಾಯರ್ ಅವ್ರಿಗೆಲ್ಲ ಇದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಇರುತ್ತೆ. ಒಟ್ಟಾರೆಗೆ ಆರೋಪ ಮಾಡಿದ ತಕ್ಷಣ ಆತನೇ ಆರೋ ಅಪರಾಧಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಆದರೂ ಏನೆಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳೇನಿದೆ, ಸಾಂದರ್ಭಿಕ ಸಾಕ್ಷಿಗಳೇನಿದೆ, ಎಲ್ಲವನ್ನು ಸರ್ಕಮ್ಸ್ಟೆನ್ಸಿಯಲ್ ಎವಿಡೆನ್ಸ್ ಏನಿದೆ, ಇವೆಲ್ಲವುಗಳನ್ನ ನೋಡಿದಾಗ ಆ, ಎಷ್ಟು ಕಷ್ಟ ಆಗುತ್ತೆ music mylariಗೆ ಅನ್ನೋದು ನಾವು ಮುಂದೆ ನೋಡಬಹುದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಸಿಂಗರ್ಸ್ಗಳು ಅಂತ ಅಂದಾಗ ನಾವು ಕೇವಲ ಅವ್ರ ಹಾಡುಗಳನ್ನ ನೋಡಿ ಅವ್ರನ್ನ ಫಾಲೋ ಮಾಡೋದಕ್ಕಿಂತ ಪರ್ಸ್ನಲಿ ಕೂಡ ಅವ್ರ ಕ್ಯಾರೆಕ್ಟರ್ನ ನೋಡಿ ಅವ್ರು ಹೇಗಿದ್ದಾರೆ ಅನ್ನೋದು ಕೂಡ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ತಾ, ಆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ರಿಯಾಕ್ಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಕಮೆಂಟ್ಸ್ನಲ್ಲಿ ತಿಳಿಸ್ಬೋದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.